ಬಂಧುಗಳೇ ನಮಸ್ಕಾರ. ನಾವು ಈ ದಿನ ಎಕ್ಸ್ಪ್ರೆಸ್ ಟೋಲ್ ಬಳಿಯಲ್ಲಿದ್ದೇವೆ, ಬೀಚಗಾನಹಳ್ಳಿ ಟೋಲ್ ಗೇಟ್. ಮುಖ್ಯವಾದಂಥ ವಿಚಾರ, ಸರ್ಕಾರಿ ನೌಕರರು ಸರ್ಕಾರಿ ವಾಹನಗಳನ್ನು ದುರ್ಬಳಕೆ ಮಾಡ್ಕೊಳ್ತಿರುವಂಥ ವಿಚಾರ. ಆ ಕುರಿತಾಗಿ ನಾವು ಇವತ್ತು ಇಲ್ಲಿ ಕಾರ್ಯಾಚರಣೆಯನ್ನು ಮಾಡಿದ್ವಿ. ನಾವು ಕಂಡುಕೊಂಡಂತೆ ಒನ್ ಅವರಲ್ಲಿ ಒಂದು ನಾಲ್ಕು ವೆಹಿಕಲ್ ಇಲ್ಲಿ ಪಾಸ್ ಆಯಿತು. ಆ ನಾಲ್ಕು ವೆಹಿಕಲ್ನವರು ಸಹ ಯಾವುದೇ ರೀತಿಯಾದಂತಹ ಗೈಡ್ಲೈನ್ಸ್ ಅನ್ನು ಫಾಲೋ ಮಾಡ್ತಾ ಇಲ್ಲ. ಒಬ್ಬ ಕಾರಲ್ಲಿ ನಾವು ಕೇಳಿದಾಗ ಅವರ ಹತ್ರ ಲಾಗ್ ಬುಕ್ ಇರಲಿಲ್ಲ, ಮತ್ತೆ ಡ್ರೈವರು I D card ಧರಿಸಿರ್ಲಿಲ್ಲ, ಮತ್ತೆ ಅದನ್ನ ಪಕ್ಕದಲ್ಲಿ ಕುಳಿತಿದ್ದಂಥ ಅಧಿಕಾರಿ ತನ್ನ ಹೆಸರೇನು ಮತ್ತು ಯಾವ ರೀತಿಯಾಗಿ ಆತ ಕರ್ನಾಟಕ ಸರ್ಕಾರಕ್ಕೆ ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಎನ್ನುವ ವಿವರವನ್ನು ಕೊಡೋದಕ್ಕೆ ಆತ ಧೈರ್ಯ ಮಾಡಲಿಲ್ಲ, ನಿರಾಕರಿಸ್ದ. ಆದ್ರೆ ಉದ್ದೇಶ ಏನು? ಅಲ್ಲಿ ಮೇಲ್ನೋಟಕ್ಕೆ ನಿಜವಾಗಿಯೂ ಕಂಡು ಬರ್ತಾ ಇದೆ, ಅವರು ಆ ಸರ್ಕಾರಿ ವಾಹನವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ರು ಎಂಬುದಾಗಿ. ಇದು ಕರ್ನಾಟಕ ರಾಜ್ಯದ ಬೊಗಸಕ್ಕೆ ಕೋಟಿ ಕೋಟಿ ರೂಪಾಯಿಗಳ ಒಂದು ರೀತಿಯಾಗಿ ನಷ್ಟ ಆಗ್ತಾ ಇದೆ. ಆ ದುಡ್ಡು ಯಾರ್ದು? ಇಲ್ಲಿ ನಿಂತಿರುವಂತ ನಮ್ಮ ಪ್ರತಿಯೊಬ್ಬರದು ಮತ್ತು ಕರ್ನಾಟಕ ಏಳೂವರೆ ಕೋಟಿ ಜನರ ತೆರಿಗೆ ದುಡ್ಡಿನಲ್ಲಿ ಅವರನ್ನ ನಾವು ಒಂದು ರೀತಿಯಾಗಿ ನಮ್ಮ ಕೆಲಸಕ್ಕೆ ಆಯೋಜನೆ ಮಾಡ್ಕೊಂಡಿದ್ದೀವಿ. ಮತ್ತೆ ಅವರಿಗೆ ಓಡಾಡೋದಕ್ಕೆ ಸರ್ಕಾರಿ ಭತ್ಯೆಯನ್ನು ಕೊಡ್ತಾ ಇದ್ದೀವಿ. ಆದ್ರೆ ಅವರು ಖಾಸಗಿ ವೆಹಿಕಲ್ಗಳನ್ನು ತಮ್ಮ ಒಂದು ಮೋಜು ಮಸ್ತಿಗೆ, ತಮ್ಮ ಒಂದು ಪ್ರವಾಸಕ್ಕೆ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇದು ನಿಲ್ಲಬೇಕು. ಆ ರೀತಿಯಾದ ಒಂದು ಹೋರಾಟ ಕರ್ನಾಟಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ರೀತಿಯಾಗಿ ಮುಂದುವರಿಸುತ್ತೆ ಎಂಬುದಾಗಿ ನಾನು ಈ ಸಮಯದಲ್ಲಿ ತಿಳಿಸ್ತಾ ಇದ್ದೇನೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್‌ಎಸ್ ಪಾರ್ಟಿಗೆ.